Dr sudhakar. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಯಾವ್ಯಾವ ಪದಾರ್ಥದಲ್ಲಿ ಎಷ್ಟೆಷ್ಟು ಶುಗರ್ ಕಂಟೆಂಟ್ ಇದೆ ಅಂತ ನೋಡೋಣ. ಅಂದರೆ ಕಾಮನ್ ಆಗಿ ಇದು ಡಯಾಬಿಟೀಸ್ ಪೇಷಂಟ್ಗಳಿಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಈ ವಿಡಿಯೋ. ಹಾಗಾಗಿ ಈಗ ನಾವು ದಿನನಿತ್ಯ ಉಪಯೋಗ ಮಾಡುವಂಥ, ತಿನ್ನುವಂಥ ಅಕ್ಕಿ, ರಾಗಿ, ಗೋಧಿ, ಸಜ್ಜೆ ಈ ಥರ ಪದಾರ್ಥಗಳಲ್ಲಿ ಕಾಮನ್ ಆಗಿ ಶುಗರ್ ಎಷ್ಟಿರುತ್ತಪ್ಪ ಅಂದರೆ, ನಾನು ಯಾವುದೇ ಪದಾರ್ಥಗಳ ಹೇಳಿ 100 ಗ್ರಾಮ್ ಲೆಕ್ಕ ಅಂದ್ಕೊಳ್ಳಿ. 100 ಗ್ರಾಮ್ ಇವುಗಳನ್ನೆಲ್ಲ ತೊಗೊಂಡ್ರೆ, ಅಂದರೆ ಅಕ್ಕಿ, ರಾಗಿ, ಗೋಧಿ, ಸಜ್ಜೆ ಈ ಥರದ್ದೆಲ್ಲ ತೊಗೊಂಡ್ರೆ ಕಾಮನ್ ಆಗಿ ಶುಗರ್ ಕಂಟೆಂಟ್ ಅನ್ನೋದು 70ರಿಂದ 75 ಗ್ರಾಮ್ ಶುಗರ್ ಕಂಟೆಂಟ್ ಇರುತ್ತೆ. ಆಮೇಲೆ ಈ ಸಿರಿಧಾನ್ಯಗಳು ಅಂತ ಇದ್ದಾವೆ, ಯಾವುದು ನವಣೆ, ಸಾಮೆ, ಸಜ್ಜೆ, ಕೊರಲೆ ಈ ಥರ ಸಿರಿಧಾನ್ಯಗಳಲ್ಲಿ ಶುಗರ್ ಕಂಟೆಂಟ್ ಎಷ್ಟಿದೆಯಪ್ಪ ಅಂತಂದರೆ 60ರಿಂದ 65% ಇದೆ. ಅಂದರೆ 100 ಗ್ರಾಮ್ ತೊಗೊಂಡ್ರೆ 60ರಿಂದ 65 ಗ್ರಾಮು ಶುಗರ್ ಕಂಟೆಂಟು ಸಿರಿಧಾನ್ಯಗಳಲ್ಲಿದೆ. ಸಿರಿಧಾನ್ಯಗಳಾದ ನಂತರ ಕಾಳು, ಕಾಳು ಅಂದರೆ ಬೇಳೆಕಾಳಾಗಿರ್ಬೋದು, ಇಲ್ಲಪ್ಪ ಅಂದ್ರೆ ಅಲಸಂದಿ ಕಾಳು, ಹುರುಳಿ ಕಾಳು, ಇಲ್ಲಪ್ಪ ಅಂದರೆ ಹೆಸರು ಕಾಳು, ಈ ಥರ ಎಲ್ಲ ಕಾಳು ಪದಾರ್ಥಗಳಲ್ಲಿ ಶುಗರ್ ಎಷ್ಟಿದೆಯಪ್ಪ ಅಂತಂದರೆ ಅದು ಕೂಡ 60ರಿಂದ 65 ಗ್ರಾಮ್ ಶುಗರ್ ನಿಮಗೆ ಸಿಗುತ್ತೆ. ಆಮೇಲೆ ಅದಾದ ನಂತರ ಇದು ಡ್ರೈ ಫ್ರೂಟ್ಸ್ ಅಂದರೆ, ಆಮೇಲೆ ಡ್ರೈ ಸೀಡ್ಸ್ ಅಂದರೆ ಈ ಒಣ ಬೀಜಗಳಾಗಲಿ, ಇಲ್ಲಪ್ಪ ಅಂತಂದರೆ ಈ ಡ್ರೈ ಫ್ರೂಟ್ಸ್ ಆಗಲಿ, ಅಂದರೆ ಬಾದಾಮ್ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಈ ಥರ ಸೀಡ್ಸ್ ಆಗಿರ್ಬೋದು, ಇಲ್ಲ ಬಾದಾಮು, ವಾಲ್ನಟ್ ಆಗಿರ್ಬೋದು, ಇವುಗಳಲ್ಲಿ 100 ಗ್ರಾಮ್ ತೊಗೊಂಡ್ರೆ ಕಾಮನ್ ಆಗಿ ಒಂದು ರೇಂಜ್ ಎಲ್ಲಪ್ಪ ಅಂದರೆ 20ರಿಂದ 30 ಗ್ರಾಮ್ ಇರ್ತವೆ. ಈ ಡ್ರೈ ಫ್ರೂಟ್ಸಲ್ಲಿ ಮತ್ತು ಡ್ರೈ ಸೀಡ್ಸಲ್ಲಿ 20ರಿಂದ 30 ಗ್ರಾಮು ಶುಗರ್ ಕಂಟೆಂಟ್ ಇರುತ್ತೆ. ಇದಾದ ನಂತರ ನಾನ್ ವೆಜ್ಜಲ್ಲಿ ಎಷ್ಟಿರುತ್ತೆ ಶುಗರ್ ಕಂಟೆಂಟ್ ಅಂದರೆ, ಶುಗರ್ ಕಂಟೆಂಟ್ 0 ನಾನ್ ವೆಜ್ಜಲ್ಲಿ. ಯಾವ ನಾನ್ ವೆಜ್ಜಲ್ಲಿ ಶುಗರ್ ಇರಲ್ಲ. ಅಂದರೆ ಯಾವುದು ಎಗ್ಗಿಂದ ಹಿಡ್ಕೊಂಡು ಆಮೇಲೆ ಅದ್ರ ಜೊತೆ ಯಾವುದು ಚಿಕನ್ನು, ಮಟನ್ನು, ಫಿಶ್ಶು. ಕಾಮನ್ ಆಗಿ ಚಿಕನ್ನು, ಮಟನ್ನು, ಫಿಶಲ್ಲಿ ಜೀರೋ ಕಂಟೆಂಟ್, ಈ ನಾನ್ ವೆಜ್ಜಲ್ಲಿ ಜೀರೋ ಕಂಟೆಂಟ್ ಇರುತ್ತೆ. ಅದಾದ ನಂತರ ಇವುಗಳು ಯಾವುದು ವೆಜಿಟೇಬಲಲ್ಲಿ ಗ್ರೀನ್ ಲೀಫಿ ವೆಜಿಟೇಬಲ್ ಇದೆ, ಆಮೇಲೆ ವೆಜಿಟೇಬಲ್ ಇದೆ. ಈ ವೆಜಿಟೇಬಲ್ಗಳಲ್ಲಿ ಸ್ವಲ್ಪ ತಿನ್ನಬಾರ್ದು ಅಂತ ಇದೆ. ಯಾವುದು ಕಾಮನ್ ಆಗಿ ತಿನ್ನಬಾರ್ದು ಅನ್ನೋದು ಯಾವುದು? ಆಲೂಗಡ್ಡೆ ಆಗಿರ್ಬೋದು, ಈ ಗೆಣಸು ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಇವುಗಳಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಅಂದರೆ ಇವು ರೂಟೆಡ್, ಯಾವ ಭೂಮಿಯಲ್ಲಿ ರೂಟೆಡ್ ಇದ್ದಾವಲ್ಲ ಅವುಗಳನ್ನು ತಿನ್ನಬಾರ್ದು ಅಂತ ಕಾಮನ್ ಆಗಿ ಹೇಳೋದು. ಅವುಗಳು ಸ್ವಲ್ಪ ಏನಾಗುತ್ತೆ, ಸ್ಟಾರ್ಚು ಮತ್ತು ಸ್ಟಾರ್ಚ್ ಇರೋದ್ರಿಂದ ಜಾಸ್ತಿ ಶುಗರ್ ಇರ್ತವೆ. ಹಾಗಾಗಿ ಅವನ್ನ ಬೇಡ ಅನ್ನೋದು ಕಾಮನ್ ಆಗಿ. ಅವೆಲ್ಲ ಬಿಟ್ಟು ಬದನೆಕಾಯಿ, ಬೆಂಡೆಕಾಯಿ, ಆಮೇಲೆ ಅದು ಹೂಕೋಸು, ಇವೆಲ್ಲ ಬೇರೆ ಬೇರೆ ಯಾವುದು ಹೀರೆಕಾಯಿ, ಬೀರೆಕಾಯಿ, ಸೋರೆಕಾಯಿ, ಇವುಗಳಲ್ಲೆಲ್ಲ ಕಾಮನ್ ಆಗಿ ನಿಮಗೆ 10ರ ಒಳಗಡೆನೆ ಕಾಮನ್ನಿಂದ 5ರಿಂದ 10ರ ಒಳಗಡೆನೇ ಇರ್ತದೆ. ಅಂದರೆ 5ರಿಂದ 10ರ ಒಳಗಡೆನೆ ಶುಗರ್ ಕಂಟೆಂಟ್ ಇರುತ್ತೆ. 100 ಗ್ರಾಮ್ ತೊಗೊಂಡ್ರೆ ನಿಮಗೆ ಬರೋದು 5ರಿಂದ 10 ಮಾತ್ರ. ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ ಅಂದರೆ ರಾಜಗಿರಿ ಆಗಿರ್ಬೋದು, ಪಾಲಕ್ ಆಗಿರ್ಬೋದು, ಮೆಂತೆ ಆಗಿರ್ಬೋದು, ಇಂಥ ಹಸಿರು ತರಕಾರಿ ಪಲ್ಯಗಳಲ್ಲಿ 1ರಿಂದ 5, 1ರಿಂದ 5 ಭಾಳ ಕಮ್ಮಿ ಇರೋದು ಇದರಲ್ಲೇ. 1ರಿಂದ 5. ಇವನ್ನ 100 ಗ್ರಾಮ್ ತೊಗೊಂಡ್ರೆ ನಿಮಗೆ 5% ಬರೋದು ಶುಗರು. ಇದಾದ ನಂತರ ಮತ್ತೆ ಫ್ರೂಟ್ಸು, ಸ್ವಲ್ಪ ಫ್ರೂಟ್ಗಳು ಹೇಗಿದೆ ಅಂದರೆ ಶುಗರ್ ಕಂಟೆಂಟ್ ಜಾಸ್ತಿ ಇರೋದು ಇದ್ದಾವೆ. ಆ ಶುಗರ್ ಕಂಟೆಂಟ್ ಜಾಸ್ತಿ ಇರೋದು ಯಾವುದು? ಬಾಳೆಹಣ್ಣು ಆಗಿರ್ಬೋದು, ಇಲ್ಲಾಂದರೆ ಸಪೋಟ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಮಾವಿನ ಹಣ್ಣು ಆಗಿರ್ಬೋದು, ಇಲ್ಲಾಂದರೆ ಖಜ್ಜೂರ ಆಗಿರ್ಬೋದು, ಇಲ್ಲ ಸೀತಾಫಲ ಆಗಿರ್ಬೋದು. ಈ ಥರದ್ದು ಕಾಮನ್ ಆಗಿ ಇವುಗಳಲ್ಲಿ ಜಾಸ್ತಿ ಇದೆ. ಕಮ್ಮಿ ಇರೋದು ಯಾವ್ದ್ಯಾವುದು? ಕಮ್ಮಿ ಇರೋದು ಯಾವ್ದ್ಯಾವ್ದಪ್ಪ ಅಂದರೆ ಈ ಸ್ವಲ್ಪ ದೊಡ್ಡ ದೊಡ್ಡ ಹಣ್ಣುಗಳಿದೆ ಅಲ್ಲ, ಅದು ಕ್ಯಾಲೋರೀಸು ಕಮ್ಮಿ, ಶುಗರು ಕಮ್ಮಿ. ಯಾವುದು? ವಾಟರ್ ಮೆಲನ್ ಕಮ್ಮಿ, ಅಂದರೆ ಕಲ್ಲಂಗಡಿ ಹಣ್ಣಲ್ಲಿ ಕಮ್ಮಿ ಇದೆ, ಆಮೇಲೆ ಪಪ್ಪಾಯಲ್ಲಿ ಕಮ್ಮಿ ಇದೆ, ಆಮೇಲೆ ಮಸ್ಕ್ ಮೆಲನ್ ಕರ್ಬೂಜದಲ್ಲಿ ಕಮ್ಮಿ ಇದೆ. ಇವುಗಳೆಲ್ಲ ಸ್ವಲ್ಪ ಕಮ್ಮಿ ಇದೆ. ಇವಕ್ಕಿಂತ ಸ್ವಲ್ಪ ಜಾಸ್ತಿ ಅಂದರೆ ಪ್ಯಾರಲ್ ಹಣ್ಣು, ಆಮೇಲೆ ಆರೆಂಜು, ಆಮೇಲೆ ದಾಳಿಂಬೆ, ಆಮೇಲೆ ಮೋಸಂಬಿ, ಈ ಥರ ಹಣ್ಣುಗಳು, ಒಂದು ಸೇಬು, ಇವೆಲ್ಲ ಸ್ವಲ್ಪ ಇವುಗಳಿಗಿಂತ ಜಾಸ್ತಿ ಇದೆ. ಯಾವ ಥರ ಇದೆಯಪ್ಪ ಅಂತಂದರೆ ಇವುಗಳು ದೊಡ್ಡ ದೊಡ್ಡ ಹಣ್ಣುಗಳಲ್ಲಿ 10ರೊಳಗಡೆನೇ ಇದ್ದಾವೆ. ದೊಡ್ಡ ದೊಡ್ಡ ಹಣ್ಣುಗಳಲ್ಲಿ ನಿಮಗೆ ಶುಗರ್ ಕಂಟೆಂಟ್ 100 ಗ್ರಾಮ್ ತಿಂದರೂ ಕೂಡ 10ರೊಳಗಡೆನೇ ಇರುತ್ತೆ. ಇವು ಇನ್ನೊಂದು ಇನ್ನು ಹೇಳಿದ್ವಲ್ಲ ಆರೆಂಜು, ಇವುಗಳೆಲ್ಲ ಪೊಮಗ್ರಾನೆಟ್, ಇವೆಲ್ಲ ಸ್ವಲ್ಪ ಜಾಸ್ತಿ ಇದೆ. 30-40ರವರೆಗೂ ಇವು ಜಾಸ್ತಿ ಇದೆ. ಆಮೇಲೆ ಬೇಗ, ಆಮೇಲೆ ಈ ಫ್ರೂಟ್ಗಳಲ್ಲಿ ಫ್ರೂಟ್ ಹಾಗೆ ತಿನ್ನೋದು ಒಳ್ಳೆಯದು. ಜ್ಯೂಸ್ ಮಾಡಿಕೊಂಡ್ರೆ ಫೈಬರ್ ಕಂಟೆಂಟ್ ಎಲ್ಲ ಹೋಗ್ಬಿಡುತ್ತೆ. ಪ್ಯೂರ್ ಜ್ಯೂಸ್ ತೊಗೊಂಡ ಅದು ಏನಾಗುತ್ತೆ, ಅವಾಗ ಶುಗರ್ ಕಂಟೆಂಟು ಜಾಸ್ತಿ ಬೇಗ ಬ್ಲಡ್ಡಲ್ಲಿ ರೈಸ್ ಆಗಿಬಿಡುತ್ತೆ. ಹಾಗಾಗಿ ನೀವು ಹೋಲ್ ಫ್ರೂಟ್ ತಿನ್ಬೇಕು, ತಿಂದರೆ ಅದು ನಿಮಗೆ ಭಾಳ ಒಳ್ಳೆಯದು. ಈ ಥರ ಈಗ ನಿಮಗೆ ಒಂದು ಐಡಿಯಾ ಬರಬೇಕು, ಯಾವುದರಲ್ಲಿ ಕಮ್ಮಿ ಇದೆ, ಯಾವುದರಲ್ಲಿ ಜಾಸ್ತಿ ಇದೆ ಅನ್ನೋದು ನೋಡಿಕೊಂಡು ಆಮೇಲೆ ಯಾವ್ಯಾವ ಥರ ಈಗ ಒಬ್ಬೊಬ್ಬರು ಮಾತ್ರೆ ತೊಗೊಳ್ತಾ ಇರ್ತಾರೆ. ಸಡನ್ಲಿ ನೀವು ಫ್ರೂಟ್ಸ್ ಎಲ್ಲ ತಿಂದು ಮಾತ್ರೆ ಹಾಕೊಂಡ್ಬಿಟ್ರೆ ಒಂದೊಂದ್ಸಲ ಅದು ಲೋ ಆಗಿಬಿಡುತ್ತೆ. ಹಾಗಾಗಿ ನೀವು ಏನೇ ಮಾಡಿದ್ರು ಡಾಕ್ಟರ್ ಸಂಪರ್ಕ ಮಾಡಿ ಯಾವ ಥರ ತಿನ್ನಬೇಕು ಅಂತ ಹೇಳಿದರೆ ಅವರು ಒಂದು ಗೈಡ್ಲೈನ್ಸ್ ಕೊಡ್ತಾರೆ, ನಿಮಗೊಂದು ಡಯಟ್ ಕೊಡ್ತಾರೆ ಕಾಮನ್ ಆಗಿ. ಈಗ ನಾವು ಹೇಳಿದ್ದು ಒಂದು ಎಜುಕೇಷ್ನಲ್ ಪರ್ಪಸ್, ಯಾವುದರಲ್ಲಿ ಕಮ್ಮಿ ಇದೆ, ಕಮ್ಮಿ ಇರೋದು ಯಾವುದು ಅಂತ ಗೊತ್ತಾಯ್ತಲ್ಲ. ಫಸ್ಟ್ ಕಮ್ಮಿ ಇರೋದು ಯಾವುದಪ್ಪ ಅಂದರೆ ವೆಜಿಟೇಬಲ್ಲು, ಗ್ರೀನ್ ಲೀಫಿ ವೆಜಿಟೇಬಲ್ ಅಂದರೆ ತರಕಾರಿ ಮತ್ತು ಹಸಿರು ತರಕಾರಿ ಪಲ್ಯಗಳಲ್ಲಿ ಕಮ್ಮಿ. ಅದು ಬಿಟ್ಟರೆ ನಾನ್ ವೆಜ್ಜಲ್ಲಿ 0. ಆಮೇಲೆ ಅದಕ್ಕಿಂತ ಸ್ವಲ್ಪ ಇದಪ್ಪ ಅಂದರೆ ಡ್ರೈ ಫ್ರೂಟ್ಸು, ಡ್ರೈ ನಟ್ಸು, ಅದು ಬಿಟ್ರಪ್ಪ ಅಂದರೆ ಕಾಳುಗಳು, ಅದು ಬಿಟ್ರಪ್ಪ ಅಂತಂದರೆ ಸಿರಿಧಾನ್ಯಗಳು, ಮತ್ತು ಅದಕ್ಕಿಂತ ಹೆಚ್ಚಂದರೆ ಈ ಅಕ್ಕಿ, ರಾಗಿ, ಗೋಧಿ ಡೈಲಿ ತಿನ್ನೋವು. ಅಂದರೆ ನೋಡಿ, ನಾವು ಜಾಸ್ತಿ ಡೈಲಿ ತಿನ್ನೋವು ಜಾಸ್ತಿ ಇರೋವೇ ತಿಂತಾ ಇದ್ದೀವಿ, ಕಮ್ಮಿ ಇರೋವನ್ನ ಯಾವಾಗೋ ತಿಂತೀವಿ. ಹಣ್ಣುಗಳಾಗಲಿ ಡ್ರೈ ಫ್ರೂಟ್ಸ್ ಆಗಲಿ ಯಾವಾಗೋ ತಿಂತೀವಿ, ಆರಾಮಿಲ್ದಾಗ ಮಾತ್ರ ಹಣ್ಣುಗಳು ತಿನ್ನೋದು. ಹಾಗಾಗಿ ಇದನ್ನೇನು ಮಾಡೋದು ಅಂದರೆ ಒಂದು ಪ್ಲಾನ್ ಮಾಡ್ಕೋಬೇಕು ನೀವೇ, ಯಾವ್ಯಾವ ಡೈಲಿ ಇಟ್ಕೋಬೇಕು, ಆಮೇಲೆ ಈಗ ಮಾತ್ರೆ ತೊಗೊತಾ ಇರ್ತೀರಿ, ಅದನ್ನ ಮಾತ್ರೆ ತೊಗೊಳೋದ್ರ ಜೊತೆಗೆ ತಿನ್ಬೇಕಾಗತ್ತೆ. ನೀವು ಮಾತ್ರೆ ತೊಗೊಳ್ಳೋದೇ ಶುಗರ್ ಕಮ್ಮಿ ಆಗಲಿ ಅಂತ, ನೀವು ಶುಗರ್ ಫುಲ್ ಕಮ್ಮಿ ಇರೋದು ತೊಗೊಂಡು ಮಾತ್ರೆ ತೊಗೊಂಡ್ರೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ನೀವು ಅದನ್ನು ನಿಮ್ಮ ಡಾಕ್ಟರ್ ಹತ್ರ ಈ ಒಂದು ಏನು ಚಾರ್ಟ್ ಬರ್ಸ್ಕೊಳ್ಬೋದು. ಈ ಥರ ಈ ಥರ ಯಾವ್ದ್ಯಾವ್ದು ತೊಗೊಂಡ್ರೆ ಬೆಟರ್ ಇರುತ್ತೆ, ಇಲ್ಲ ಒಂದು ಡಯಟ್ ಚಾರ್ಟ್ ಮಾಡಿ ಅಂತಂದರೆ ಅವರು ನಿಮ್ಮ ತಕ್ಕ ಹಾಗೆ, ವಯಸ್ಸಿನ ತಕ್ಕ ಹಾಗೆ, ಆಮೇಲೆ ನೀವು ಮಾಡುವ ಕೆಲಸದ ತಕ್ಕ ಹಾಗೆ ಅವರು ಒಂದು ಚಾರ್ಟ್ ಮಾಡಿಕೊಡ್ತಾರೆ. ಈಗ ತುಂಬ ಕೆಲಸ ಮಾಡೋರಿಗೆ ಒಂದು ಚಾರ್ಟು, ಆಮೇಲೆ ಸುಮ್ಮನೆ ಕುಂತು ನೆರಳಲ್ಲಿ ಕುಂತು ಕೆಲಸ ಮಾಡೋರಿಗೆ ಅಂಥದ್ದೇನು ಬೇಕಾಗಲ್ಲ. ಕ್ಯಾಲೋರೀಸ್ ಎಲ್ಲ ನೋಡಿಕೊಂಡು ಅವರು ಒಂದು ತಕ್ಕ ಹಾಗೆ, ಅದೇ ಎಲ್ಲರಿಗೂ ಇದು ಇಂಡಿವಿಜುವಲ್ ಅಂದರೆ ಪ್ರತಿಯೊಬ್ಬರಿಗೆ ಬೇರೆ ಬೇರೆ ಒಂದು ಏನಾಗುತ್ತೆ ಡಯಟ್ ಶೀಟ್ ಮಾಡ್ಬೋದು. ಆ ಥರ ಮಾಡ್ಕೊಂಡಾಗ ಒಂದು ಅದ್ಭುತವಾಗಿರುತ್ತೆ. ಇದು ಕಾಮನ್ ಆಗಿ ಗೊತ್ತಿರಲಿ ಅಂತ, ಯಾವ್ದ್ಯಾವ್ದ್ರಲ್ಲಿ ಶುಗರ್ ಎಷ್ಟೆಷ್ಟಿದೆ ಅಂತ ಗೊತ್ತಾಯ್ತು ಅನ್ಕೊಂತೀನಿ friends. Okay, thank you friends.